ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ಬೆಳೆಗಾರರಿಗೆ ಖುಷಿಯ ವಿಚಾರ. ಯಾಕಂತಂದರೆ ಭಾಳ ದಿನದ ನಂತರ ಒಂದು ಶುಂಠಿ ಬೆಲೆ ಏರಿಕೆ ಕಾಣ್ತಾ ಇದೆ. ಹಾಗಾಗಿ ಇವತ್ತಿನ ಒಂದು ಮಾರ್ಕೆಟ್ ಬೆಲೆಯನ್ನು ತಿಳ್ಕೊಂಬರೋಣ. ಒಂದು ಹಾಸನ, ಹಾವೇರಿ, ಬೆಂಗಳೂರು, ಮುಂಡಗೋಡ, ಬೇಲೂರು, ಶಿವಮೊಗ್ಗ, ಸಿರ್ಸಿ ಈ ಒಂದು ಮಾರ್ಕೆಟಲ್ಲಿ ಇವತ್ತಿನ ಒಂದು ಯಾವ ಥರ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತೇಳಿ ಒಂದು ಕಂಪ್ಲೀಟಾಗಿ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂಥವ್ರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳು ನೋಡಿ ಅಂತ ಹೇಳ್ತಾ, ಹಾಗೆ ಇವತ್ತಿನ ಒಂದು ಮಾರ್ಕೆಟನ್ನು ಆರಂಭ ಮಾಡೋಣ ಸ್ನೇಹಿತರೆ. ಇವತ್ತಿನ ಒಂದು ಮಾರ್ಕೆಟು ಹಾಸನಿಂದ ಆರಂಭ ಮಾಡೋಣ. ಹಾಸನದಲ್ಲಿ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗು ವಾಷಿಂಗ್ ಶುಂಠಿ ಎರಡು ಸಾವಿರದ ನಾಲ್ಕುನೂರು ರೂಪಾಯಿದಿಂದ ಎರಡು ಸಾವಿರದ ಒಂಬತ್ತು ನೂರ ಐವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮೂರು ಸಾವಿರ ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ ಹಾಸನಲ್ಲಿ. ಹಾಗೆ ಶಿವಮೊಗ್ಗ ಮಾರ್ಕೆಟ್ ನೋಡೋದ ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಪ್ರತಿ ಅರವತ್ತು ಕೆ ಜಿ ವಾಷಿಂಗ್ ಶುಂಠಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿದಿಂದ ಎರಡು ಸಾವಿರದ ಎಂಟುನೂರ ಐವತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಮೈಸೂರಲ್ಲಿ ನೋಡೋದಾದರೆ ಮೈಸೂರಲ್ಲಿ ಕೂಡ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿದಿಂದ ಎರಡು ಸಾವಿರದ ಎಂಟುನೂರ ಐವತ್ತು, ಎರಡು ಸಾವಿರದ ಒಂಬತ್ತು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದಾದರೆ ಅದು ಹಾವೇರಿಯಲ್ಲಿ. ಹಾವೇರಿಯಲ್ಲಿ ಕೂಡ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗ್ ವಾಷಿಂಗ್ ಶುಂಠಿ ಎರಡು ಸಾವಿರದ ಮುನ್ನೂರು ರೂಪಾಯಿದಿಂದ ಎರಡು ಸಾವಿರದ ಆರುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಕೂಡ ಡೌನ್ ಆದಂಥ ಒಂದು ಶುಂಠಿ ದಿನ ಸ್ವಲ್ಪ ಏರಿಕೆ ಕಂಡದಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಮುಂಡಗೋಡದಲ್ಲಿ ನೋಡೋದಾದರೆ ಮುಂಡಗೋಡದಲ್ಲಿ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಶಿಕಾರಿಪುರ ನೋಡೋದ ಸ್ನೇಹಿತರೆ, ಶಿಕಾರಿಪುರದಲ್ಲಿ ಕೂಡ ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ದರ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗೆ ಬೇಲೂರಲ್ಲಿ ನೋಡೋದಾದ ಸ್ನೇಹಿತರೆ, ಬೇಲೂರಲ್ಲಿ ಕೂಡ ಇವತ್ತು ಪ್ರತಿ ಅರವತ್ತು ಕೆ ಜಿ ಬ್ಯಾಗಿಗೆ ವಾಷಿಂಗ್ ಶುಂಠಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಬೇಲೂರು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಹುಣಸೂರು ಮಾರ್ಕೆಟ್ ನೋಡೋದಾದರೆ ಹುಣಸೂರಲ್ಲಿ ಇವತ್ತು ಪ್ರತಿ ವಾಷಿಂಗ್ ಶುಂಠಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಕೋಲಾರಲ್ಲಿ ಇವತ್ತು ವಾಷಿಂಗ್ ಶುಂಠಿ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಬೆಂಗಳೂರಲ್ಲಿ ನೋಡೋದ ಸ್ನೇಹಿತರೆ, ಬೆಂಗಳೂರಲ್ಲಿ ಕೂಡ ಇವತ್ತು ಪ್ರತಿ ವಾಷಿಂಗ್ ಶುಂಠಿ ಅರವತ್ತು ಕೆ ಜಿ ಬ್ಯಾಗ್ಗೆ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಮೂರು ಸಾವಿರದ ಒಂದುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಪಿರಿಯಾಪಟ್ಟಣದಲ್ಲಿ ಕೂಡ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಪಿರಿಯಾಪಟ್ಟಣ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಶಿಗ್ಗಾಂವಲ್ಲಿ ಕೂಡ ಇವತ್ತು ಎರಡು ಸಾವಿರದ ನಾಲ್ಕುನೂರು ರೂಪಾಯಿಂದ ಎರಡು ಸಾವಿರದ ಆರುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಹೊಸ ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಹುಬ್ಬಳ್ಳಿಯಲ್ಲೂ ಕೂಡ ಪ್ರತಿ ವಾಷಿಂಗ್ ಶುಂಠಿ ಅರವತ್ತು ಕೆ ಜಿ ಬ್ಯಾಗಿಗೆ ಎರಡು ಸಾವಿರದ ನಾಲ್ಕುನೂರಿಂದ ಎರಡು ಸಾವಿರದ ಆರುನೂರ ಐವತ್ತು, ಎರಡು ಸಾವಿರದ ಏಳ್ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋದು ಸ್ನೇಹಿತರೆ, ಅದು ಸೋಮವಾರಪೇಟೆ. ಸೋಮವಾರಪೇಟೆಯಲ್ಲೂ ಕೂಡ ಇವತ್ತು ವಾಷಿಂಗ್ ಶುಂಠಿ ಅಲ್ಲಿ ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಎಂಟುನೂರು ರೂಪಾಯಿವರೆಗೆ ಇವತ್ತಿನ ಒಂದು ದರ ನಡೀತಾ ಇದೆ ಅಂತ ಹೇಳ್ಬೋದು. ಅಲ್ಲಿ ಶಿರ್ಸಿಯಲ್ಲಿ ಕೂಡ ಇವತ್ತು ಎರಡು ಸಾವಿರದ ಆರುನೂರು ರೂಪಾಯಿಂದ ಎರಡು ಸಾವಿರದ ಏಳ್ನೂರು ರೂಪಾಯಿವರೆಗೆ ಇವತ್ತಿನ ಒಂದು ಶುಂಠಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಇನ್ನೊಂದು ಮಾರ್ಕೆಟ್ ನೋಡೋ ಸ್ನೇಹಿತರೆ, ಅದು ಸಾಗರದಲ್ಲಿ. ಸಾಗರ ಕೂಡ ಇವತ್ತು ಎರಡು ಸಾವಿರದ ನಾಲ್ಕುನೂರಿಂದ ಎರಡು ಸಾವಿರದ ಆರುನೂರು ರೂಪಾಯಿವರೆಗೆ ಇವತ್ತಿನ ಒಂದು ಸಾಗರ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ಶುಂಠಿ ದರ ಎಲ್ಲೆಲ್ಲಿ ಎಷ್ಟೆಷ್ಟು ಆಯ್ತು ಅಂತ ಕಂಪ್ಲೀಟಾಗಿ ತೋರಿಸ್ಕೊಡ್ತೀನಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊತ ಎಲ್ರಿಗೂ ವಂದನೆಗಳು.